ಎಲೆ, ನಮ್ಮ ಮಗ ಈಟೊತ್ತಿಗೆ ಕಾಲೇಜಿಂದ ಬರ್ಬೇಕಾಗಿತ್ತಲ್ಲ, ಈಟೊತ್ತಾದ್ರೂ ಬರ್ಲಿಲ್ಲ, ಎತ್ತೋಗಿದ್ದತು? ಹಾ, ಹನುಮಾನ್ ಬಸ್ ಬೇರೆ ಹೋತು. ಎತ್ತೋಗಿದ್ದತಿ ಮಗ? ತಡಿ, ನಮ್ಮಳ್ಳೊಂದ್ಸಲಿ ಕೇಳಿರೆ ಗೊತ್ತಾಕೈತಿ. ಇವಳೇ, ಇವಳೇ, ಲೇ, ಎಲೆ ಬಾರೆ ಇಲ್ಲಿ.
ಏನು, ಯಾಕೆ ಹಿಂಗ್ ಕೂಗ್ಕೊಂತಿದ್ಯಾ? ಕಾಪಿ ಕಾಸು ಕೊಡ್ಬೇಕೆ? ಅಡಿಕೆಲೆ ಕೊಡ್ಬೇಕೆ? ಏನ್ ಬೇಕು ಹೇಳು ನಿಂಗೆ?
ಏಯ್, ನೀನ್ ಕಾಪಿ ಅಡಿಕೆಲೆ ತೆಗ್ದೋಳಯ್ಯ. ಮಗ ಈಟೊತ್ತಾದ್ರೂ ಕಾಲೇಜಿಂದ ಬಂದಿಲ್ಲ ಅಂತ ನಾನ್ ಪರದಾಡ್ತಾ ಇದ್ದೀನಿ, ಇವಳಿಗೆ ಕಾಪಿ ಅಡಿಕೆಲೆ ಸಿರಿ. ಹಾ, ನೀನ್ ಕಾಪಿನೂ ಬೇಡ, ಅಡಿಕೆನೂ ಬೇಡ. ಮಗ ಅತ್ತನ ಹೇಳೋಗಿತ್ತೇನೆ ಹೋಗ್ಬೇಕಾರೆ, ತಡವಾಗಿ ಬರ್ತೀನಿ ಅಂತಾನ. ಹಾ, ಹನುಮಾನ್ ಬಸ್ ಬೇರೆ ಹೋತು, ನನಗೊಂಥರ ದಿಗ್ಲಾತು ಕಣೆ. ಹೋಗಿ ನೋಡ್ಕೊಂಡನ ಬರೋಣ ಒಂದ್ಸಲಿನ.
ಓ, ನಿನಗೇನೊಂದಿಟ್ಟು ಹೆಚ್ಚು ಕಮ್ಮಿ ಆಗಂಗಿಲ್ಲ ಕಣಪ್ಪ ನಿನಗೆ. ಹಾ, time to time ಬರ್ಬೇಕು. ಓಹೋ, ಏನು ಇವತ್ತು ಒಂದು ಕ್ಲಾಸ್ ಜಾಸ್ತಿ ತಕೊಂಡವ್ರೇನು, ಅದಕ್ಕೆ ತಡವಾಗಿ ಬತ್ತಾಳೆ. ಏನಾಗಿಲ್ಲ, ಸುಮ್ಕಿರು. ಯಾವ್ದಕ್ಕೊಂದು ಔದಾರ್ಯ ಪಡ್ಕೊಂಡು, ಅನುಮಾನ ಪಟ್ಕೊಂಡು, ಹೆಣ್ಮಕ್ಳ ಮೇಲೆ ಇಟೊಂದು ಅನುಮಾನ ಪಡಬಾರ್ದು ನೀನು. ಹಾ.
ಥು, ಹಂಗಲ್ ಕಣೆ, ನಿಂಗೆ ಗೊತ್ತಾಗಲ್ಲ, ಕಾಲ ಸರಿ ಇಲ್ಲ ಇದು. ಹ್ಞೂ, ಕೆಟ್ಟ ಕಾಲ. ನಮ್ಮ ಭಯ ನಮ್ಮ ತಗಿರ್ಬೇಕು ಅಂತ ನಿಂಗೆ ಹೇಳ್ತೀನಿ ಅಷ್ಟೇನ. ಏನು ಒಂದು ಈಟ್ ಹೆಚ್ಚು ಕಮ್ಮಿ ಆಗಿಬಿಟ್ರೆ ನಾವು ಊರಾಗೆ ತಲೆ ಎತ್ಕೊಂಡು ತಿರ್ಗಕ್ಕಾಕೈತೇನೆ? ಮಗ ಈಟೊತ್ತಿಗೆ ಬರೋದು, ಹಾಂ, ಬಸ್ಗೆ ನೀನು ಏನೇ ಇದಾದರೂ ಈ ಬಸ್ಸಿಗೆ ಬಂದ್ಬಿಡೋದು ಮಗ, ಹನುಮಾನ್ ಬಸ್ಸಿಗೆ. ಇವತ್ತು ಯಾಕೆ ಬರಲಿಲ್ಲ? ಹಾಂ, ತಡವಾಗಿ ಬರ್ತೀನಿ ಅಮ್ಮಂಗಿದ್ರೆ, ಯಪ್ಪ ನಾನು ಇವತ್ತೊಂದಿಟ್ಟು ಲೇಟಾಗಿ ಬರ್ತೀನಿ ಕಣಪ್ಪ, ಒಂದು ಕ್ಲಾಸ್ ಹೆಚ್ಚಾಗಿ ತಾಂತಾರೆ ಅಂತ ನನಗೆ ಹೇಳೋಗದ್ ಮಗ. ಇವತ್ತು ಹೇಳ್ದಂಗೆ ಬೇರೆ ಹೋಗೈತಿ. ತಡಿ, ಒಂದ್ರ ಒಟ್ಟು ಹೋಗಿ ಅವ್ನು ರಮೇಶ್ ಅಂತಾಗೆ ಫೋನ್ ಮಾಡಿಸ್ತೀನಿ. ಫೋನ್ ಮಾಡಿಸಿ ಎಲ್ಲೈತಿ ಅಂತ ಕೇಳ್ತೀನಿ.
ಸುಮ್ಕಿರಪ್ಪ ನೀನು, ಫೋನು ಬೇಡ, ಯಾತು ಬೇಡ. ಆ ಮಗು ಏನ್ ತಿಳ್ಕಮ್ಮನ ನೋಡು, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ನನ್ನ ಕಾಲೇಜಿಗೆ ಕಳಿಸಿ ಅನುಮಾನ ಪಡ್ತಾರೆ ಅಂತ ತಿಳ್ಕಮ್ಮಲ್ವೇ? ಅಮ್ಮ ಯೋಟ್ ಬೇಜಾರಾಗನ. ಫೋನ್ ಮಾಡಿಸ್ತಾನಂತ ಫೋನ್. ತಡಿ, ಇನ್ನೊಂದು ಗಂಟೆನ ಕಾಯನ, ಬತ್ತಾರೆ. ಏನು ಹಂಗೇನ ಆತ್ರಿಗೆ ಆಂಜನೇಯ ಆಡ್ದಂಗ ಆಡ್ತೀಯ ಒಂದ್ರ ಒಟ್ಟು ನೀನು. ಹಾ, ಈಟೊಂದಿರಬ್ಯಾಡ್ದು. ತಡಿ, ಬತ್ತಾಳೆ. ಎಲ್ಲ ಯಾರ ಫ್ರೆಂಡ್ಸ ಗಿಂಡ್ಸ ಸಿಕ್ಕವ್ರೆ, ಮಾತಾಡ್ಕೊಂಡು ನಿಂತ್ಕೊಂಡವಳೆ. ಆಲೇನ ಫೋನ್ ಮಾಡಿಸ್ತೀನಿ ಅಂತ ಹೊಲ್ಟವ್ ನೀ ಅಪ್ಪ. ಸುಮ್ಮ ಕುಕ, ಏನು ಮಾಡಬೇಡ, ಬತ್ತಾಳೆ. ಲಕ್ಷ್ಮಿ, ಪ್ರಕಾಶ, ನಾನು ಇನ್ನು ಹೋಗ್ತೀನಿ ಕಣ್ರ ಇನ್ನ. ಓದ್ತಾ ಐತಿ ಇವತ್ತು ಆಲೇನ. ಈಟೊತ್ತಿನ ತಕ ಕಾಲೇಜಿಂದ ಮನೆಗೆ ಬರ್ದನ ಮಗ ಏನ್ ಮಾಡ್ತೈತಿ ಅಂತಾನ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನ ಮೇಲೆ ಎಗರಾಡ್ತೈತಿ. ಬಸ್ ಬೇರೆ ಮಿಸ್ ಆಗೈತಿ ಇವತ್ತು. ಹನುಮಾನ್ ಬಸ್ಸಿಗೆ ದಿನ ಹೋಗ್ತಿದ್ದೆ, ನಮ್ಮ ಅಪ್ಪಯ್ಯ ಬಂದು ಕರ್ಕೊಂಡೋಗೋದು. ಇವತ್ತು ಹನುಮಾನ್ ಬಸ್ಸಿಗೆ ಬೇರೆ ಹೋಗಿಲ್ಲ. ನಮ್ಮ ಅಪ್ಪಯ್ಯಗೆ ಔದಾರ್ಯ ಪಟ್ಕೊಂತೈತೆ. ನಾನು ಹೋಗ್ತೀನಿ. ನಾನು ತಡವಾಗಿ ಹೋದ್ರೆ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನ ಮೇಲೆ ಕೂಗಾಡ್ತೈತಿ, ಮಗ ಎಲ್ಗೋಯ್ತಿ ಇಟ್ಟಿನ ತಕನ ಬರ್ದಂಗೆ ಹಂಗೆ ಹಿಂಗೆ ಅಂತಾನೆ. ತಿರ್ಗಾ ಆಮೇಲೆ ಬೇಜಾರಾಕೈತೆ. ನಾನು ಹೋಗ್ತೀನಿ ಕಣ್ರ ಇನ್ನ.
ಬಾರಣಿ, ಜ್ಯೂಸ್ ಕುಡಿಯೋಣ, ಬಿಸಿಲು ಬೇರೆ ಜಾಸ್ತಿ ಐತೆ, ಬಾ ಜ್ಯೂಸ್ ಕುಡ್ದು ಹೋಗಿವಂತೆ.
ಯಪ್ಪ ಸ್ವಾಮಿ, ನಂಗೆ ಜ್ಯೂಸು ಬೇಡ, ಯಾತು ಬೇಡ, ನನಗೆ ಮಂತಕ್ಕೆ ಹೋದವ್ರು ಸಾಕಾಗೈತಿ. ಹ್ಞೂ, ಈಗ ಆಟಗಳು ಇದಾವೋ ಇಲ್ವೋ, ಅಲ್ಲೇ 4:30 ಐತಿ.
ನಮ್ಮ ಅಮ್ಮ ಏನೋ ಒಂದು ಹೇಳ್ಬೋದು, ನಮ್ಮ ಅಪ್ಪ ಈಗ ಕೇಳಲ್ಲ. ಹ್ಞೂ, ಕಾಲೇಜಿಗೆ ಬರ್ತಿದ್ದೀನಿ ಅಂತಂದ್ರು ಹಿಡಿದು ಬಾರ್ಸಿರು ಬಾರಿಸ್ತೆ ನಮ್ಮ ಅಪ್ಪ ಅಂಥದ್ದು. ಹ್ಞೂ, ನಾನು ಹೋಗ್ತೀನಿ ಪ್ರಕಾಶ, ಬೇಕಾದ್ರೆ ಇನ್ನೊಂದಿನ ಜ್ಯೂಸ್ ಕುಡಿಯೋಣ, ನಾನು ಹೋಗ್ತೀನಿ ಕಣ ಇವಾಗ. ಏ ಪ್ರಕಾಶ, ಬಿಡು, ಹೋಗ್ಲಿ ಅವಳು, ಪಾಪ ಅವ್ರ ಅಪ್ಪ ಅಮ್ಮ ಬೈತಾರಂತೆ, ಹೋದ್ರೋಗ್ಲಿ ಬಿಡು ಅವಳು. ರಾಣಿ, ಹ್ಞೂ ಆಯಿತು ಹೋಗು, ಹುಷಾರಾಗಿ ಹೋಗೆ. ಹ್ಞೂ ಸರಿ ಸರಿ ಆಯ್ತು. ಲಕ್ಷ್ಮಿ, ಪ್ರಕಾಶ, ನಾನಿನ್ ಬತ್ತೀನಿನ್ನ. ಲಕ್ಷ್ಮಿ, ಪಾಪ ಕಣೆ ರಾಣಿ, ನಾನು ಅವಳು ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಅವ್ರ ಅಪ್ಪ ಅಷ್ಟೊಂದು ಸ್ಟ್ರಿಕ್ಟ ಮನೇಲಿ? ನಮ್ಮನೆಗೆ ನಿಂಗೆಲ್ಲ ಕೇಳಲ್ಲಮ್ಮ, ನಾನು ಏಟೊತ್ತಿಗೆ ಹೋದ್ರು ನಾನು ಬೈಯಲ್ಲ ನಮ್ಮ ಮನೆಗೆ. ನಾನು ಹೇಳ್ತೀನಿ ಸ್ಪೆಷಲ್ ಕ್ಲಾಸ್ ಇತ್ತು, ಬರೋದು ಲೇಟ್ ಆಯ್ತು ಅಂತಾನ. ಪಾಪ ನೋಡಿ ಹೆಂಗೆ ಬರೇ ಕಾಲಾಗೆ ಉಡೋಕೈತ ಹುಡುಗಿ ಹಂಗೇನ. ಹ್ಞೂ ಕಣ ಪ್ರಕಾಶ, ಅವ್ರ ಮನೆಗೆ ಹಂಗೆ ಸ್ವಲ್ಪನ. ಹ್ಞೂ, ಅವ್ರ ಅಮ್ಮ ಹೆಂಗೂ ಪರವಾಗಿಲ್ಲ, ಇವಳು ಹೇಳಿದ್ ಕೇಳುತ್ತೆ. ಅವ್ರ ಅಪ್ಪ ಮಾತ್ರನ ಕೇಳೋದೇ ಇಲ್ಲ, ಎಲ್ಗೋಗಿದ್ದೆ ಎತ್ತೋಗಿದ್ದೆ ಹಂಗೆ ಹಿಂಗೆ ಅಂತೈತೆ. ಅದ್ರಾಗೂ ಬಸ್ ಸ್ಟ್ಯಾಂಡ್ನಾಗೆ ಒಂದು ಹುಡುಗನ ಜೊತೆ ನಿಂತ್ಕೊಂಡು ಮಾತಾಡ್ತಿರೋದು ಯಾರನ್ನ ನೋಡಿ ಅವ್ರ ಅಪ್ಪ ಈಗ ತಗೊಂಡ ಹೇಳ್ಬಿಟ್ರೆ ಗ್ರಾಚಾರ ಬಿಟ್ಟೋಗ್ಬಿಡ್ತೈತಿ. ಹ್ಞೂ, ಅದಕ್ಕೇನ ಪಾಪ ಎದ್ರಕಂತಾಳ ಅವಳು ರಾಣಿ. ಅಯ್ಯೋ ದೇವ್ರೆ, ನಾವು ಮೂವರು ಫ್ರೆಂಡ್ಸ್ ತಾನೆ, ಕ್ಲೋಸ್ ಫ್ರೆಂಡ್ಸು, ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಮಾತಾಡೋದು ತಪ್ಪಾ? ಅಯ್ಯೋ, ಇನ್ನು ಯಾವಾಗ ಬದಲಾಗುತ್ತೋ ನಮ್ಮ ದೇಶ ಗೊತ್ತಿಲ್ಲ ಕಣೇ ಲಕ್ಷ್ಮಿ. ಅದು ನಿನಗೆ ಗೊತ್ತು, ನನಗೆ ಗೊತ್ತು, ರಾಣಿಗೆ ಗೊತ್ತು, ಆದರೆ ಜನಗಳಿಗೆ ಏನು ಗೊತ್ತು? ಜನ ತಪ್ಪು ತಿಳ್ಕೊಂತಾನೆ ಇರ್ತಾರೆ ಪ್ರಕಾಶ. ಹಾಂ, ನಾವು ನಮ್ಮ ಹುಷಾರಲ್ಲಿ ಇರ್ಬೇಕು ಅಷ್ಟೇನ, ನಮ್ಮ ಫ್ರೆಂಡ್ಶಿಪ್ಪು ಮನಸ್ಸಲ್ಲಿರ್ಬೇಕು, ಅದನ್ನೇನು ಹೊರಗಡೆ ತೋರ್ಸೋ ಅವಶ್ಯಕತೆ ಇಲ್ಲ. ಅದಕ್ಕೆ ಪಾಪ ಅವಳು ರಾಣಿ ಬೇಗ ಬೇಗ ಹೋಗಿದ್ದು ಅದಕ್ಕೇನ, ನಾವು ಮೂವರು ನಿಂತ್ಕೊಂಡು ಮಾತಾಡೋದ ಯಾರಾದರೂ ನೋಡಿ ಅವ್ರ ಮನೆಗೆ ಹೇಳ್ತಾರೆ ಅಂತ ಭಯ ಅವಳಿಗೆ. ಅಯ್ಯೋ ದೇವ್ರೆ, ಸರಿ ಬಾಯ್ತು, ನಾವಿಬ್ಬರೇ ಜ್ಯೂಸ್ ಕುಡಿಯೋಣ ಹೋಗಿ.
ಇಲ್ಲಿ ನಿಂತ್ಕೊಂಡು ಆ ಹುಡುಗನ ಜೊತೆಗೆ ಮಾತಾಡ್ತಿದ್ದಳು ನಮ್ಮೂರ್ ಗೋವಿಂದಪ್ಪನ ಮಗಳು ರಾಣಿ ಎಂಬಂಗೆ ಕಾಣ್ತಿತ್ತಲ್ಲ.
ಹಾ, ಏ ಕಾಮದೇನು ಅವಳೇ ಆಗ ಲೋಕ ಇದ್ದಾಳೆ ನೋಡಿ ನಡ್ಕೊಂಡು. ಹಾ, ಈಟೊತ್ನಾಗ ಕಾಲೇಜಿಂದ ಸೀದಾ ಮಂತಕ್ಕೆ ಹೋಗೋದು ಬಿಟ್ಟು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನಿಂತ್ಕೊಂಡು ಮಾತಾಡೋ ಅಂಥದ್ದು ಏನಿರ್ತೈತು ಒಂದು ಹುಡುಗನ ಜೊತೆಗೆ? ಹಾ, ತಡಿ, ಹೋಗಿ ಅವ್ರ ಅಪ್ಪ ಹೇಳೋದೇ ಒಳ್ಳೇದು. ಹ್ಞೂ, ಈ ಹುಡುಗರು ಹಿಂಗೆ ಬಿಟ್ಟುಬಿಟ್ರೆ ಹಸ್ಕೆಟ್ಟು ಹೋಗಿ ಬಿಡ್ತವೆ. ಹೇಳ್ತೀನಿ ತಡಿ ಅವ್ರ ಅಪ್ಪಯ್ಯ.
ಏ ಬಾರೆ ಅಮ್ಮಯ್ಯ, ಹೋಗ ನಿನ್ನ ಒತ್ತಾಕೈತಿ, ಆಟಗಳು ಸಿಗ್ತಾವೋ ಇಲ್ವೋ ಇನ್ನು ಊರ್ಗ್ ಹೋಗಕ್ಕೆ. ಅದ್ ಸರಿ, ಇದೇ ಅತ್ತೆ ಅಮ್ಮಣ್ಣ ಹಿಂಗ್ ನೋಡ್ತಿದ್ಯಾ? ಯಾರನ್ನ ಬಿಟ್ಕೊಂಡು ಬಿಟ್ಟಂಗೆ ನೋಡ್ತಿದ್ಯಾ ಹಂಗೇನ?
ಅಲ್ಕಣಜ್ಜಿ, ನೀನ್ ನೋಡ್ಲಿಲ್ವ ಹಂಗಾರೆ? ನಾನು ನೋಡಿದೆ, ಆ ನಮ್ಮೂರ್ ಗೋವಿಂದಪ್ಪನ ಮಗಳು ರಾಣಿ ಇಲ್ಲಿ ಯಾವುದೋ ಒಂದು ಹುಡುಗನ ಜೊತೆ ನಿಂತ್ಕೊಂಡು ಮಾತಾಡ್ತಿದ್ಲು ಕಣಜ್ಜಿ. ಯಾರು ಅಂತ ಗೊತ್ತಿಲ್ಲ, ಹುಡುಗನು ನೋಡಕ್ ಚೆನ್ನಾಗಿದ್ದ, ಮಾತಾಡ್ತಿದ್ಲು.
ಊರಾಗೆ ನೊಸ್ಕುನ್ನಿಕಾಯಿ ಮಳ್ಳಿ ಮಳ್ಳಿ ಇದ್ದಂಗೆ ಇರ್ತಾಳೆ, ಈ ಕಾಲೇಜಿಗೆ ಬಂದಾಗ ಹಿಂಗೆ ಮಾಡೋದು ಹುಡುಗರು? ಹಾ, ಬಾ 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 ಬಾ. ಅದೇ ಗೋವಿಂದಪ್ಪನ ಮಗಳು ಕಣೆ ಜೈ. ಹಾ, ನೋಡಿದ್ದೆ ನೀನು?
ಏ ಅಮ್ಮಣ್ಣಿ, ಓದೋ ಹುಡುಗರು ಕಣೆ, ಯಾತ ಪೆನ್ನು ಪೆನ್ಸಿಲ್ಲ ಪುಸ್ತಕನ ಕೇಳಕ್ ನಿಂತ್ಕೊಂಡಿರ್ತವೆ. ಅದನ್ನ ನಾವು ಹಿಂಗೆ ಕೇಳಕ್ಕಾಗಲ್ಲ. ಬಾ ಹೋಗೋಣ. ಆ ಪಾಪ ಹುಡುಗರು ಯಾತಕ್ ಮಾತಾಡ್ತಿದ್ವೋ ಏನೋ.
ಏ ಹಂಗಲ್ ಕಣಜ್ಜಿ, ತೀರಾ ಹತ್ರಕ್ ನಿಂತ್ಕೊಂಡು ಮಾತಾಡ್ತಿದ್ರು, ಅದಕ್ಕೆ ನನಗೊಂದೀಟು ಅನುಮಾನ ಬಂತು ಅಷ್ಟೇನ. ಹ್ಞೂ ಹ್ಞೂ ನಡಿ, ನಮ್ಗೆ ಯಾಕೆ ಮಾಡ್ದರ ಪಾಪ ಆಡ್ದರ ಬಾಯಿಗೆ, ಹೋಗನ್ ನಡಿ. ಆದರೂ ಕಂಡರ್ ಮನೆ ವಿಷಯ ಅಂದ್ರೆ ಒಂಥರ ಚಂದ ನನಗೆ. ಹ್ಞೂ, ಈ ಮಾತನ್ನ ಹೋಗಿ ಅವ್ರ ಅಪ್ಪಯ್ಯಗೂ ಅವ್ರ ಅಮ್ಮಯ್ಯಗೂ ಊರಾಗ ಒಂದಿಬ್ರು ಹೆಂಗಸರಿಗೆ ಹೇಳ್ಬಿಟ್ರೆ ಊರು ತುಂಬ ಸುದ್ದಿ ಆಗಿಬಿಡ್ತೈತಿ. ಹ್ಞೂ, ಹೋಗಿ ಹೇಳ್ಬೇಕು ಮೊದಲು. ಅವ್ರ ಅಪ್ಪಯ್ಯಗೆ ಹೇಳಿ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು ಇವಳಿಗೆ. ಇವಳು ಕಾಲೇಜಿಗೆ ಸೇರಿದ ಮೇಲೆ ನೆಲ್ದಂಗೆ ನಿಲ್ದಂಗೆ ಆಡ್ತಾ ಇದ್ದಾಳೆ ರಾಣಿ, ಅವಳಿಗೆ ಐತಂದ್ರ ಒಟ್ಟು.
ಅಲ್ ಕಣೆ, ನನಗೆ ಯಾಕೋ ಜೀವ ತಡೀತಿಲ್ಲ ಕಣೆ. ತಡಿ ಒಂದ್ರ ಒಟ್ಟು ಹೋಗಿ ಆ ಫೋನ್ ಮಾಡಿಸ್ ಬರ್ತೀನಿ.
ಆಗ ನಿನ್ ಫೋನು ಬೇಡ, ಯಾತ್ತು ಬೇಡ, ಮಗು ಬಂತು ನೋಡಿ ಈಗ.
ತಡಿ ಒಂದ್ರ ಒಟ್ಟು ಬರ್ಲಿ. ಆ ಮಗಿಗೆ ಯಾರ್ದನ ಭಯ ಭಕ್ತಿ ಏನನ ಐತೆ ಒಂದ್ರ ಒಟ್ಟು? ಹಾ, 4:45 5 ಗಂಟೆ ಆದ್ರೂ ಈಟತ್ನಾಗೆ ಬರೋದು. ತಡಿ ಒಂದ್ರ ಒಟ್ಟು ಐತೆ ಮಗಿಗೆ. ಭಯ ಭಕ್ತಿ ಇಲ್ಲ ಈ ನಡುವೆ. ಹಾ, ಯಾಕ ದುರ್ಮೀರ್ ಕುಂತೈತ ಮಗ? ಬರ್ಲಿ ಒಂದ್ರ ಒಟ್ಟು.
ನೀನು ತಿರ್ಗಾ ಮಗಿನ ಮೇಲೆ ಎಗರಾಡ್ಬೇಡ, ಸುಮ್ಕಿರು. ಹ್ಞೂ, ಈಗಿನ್ನು ಕಾಲೇಜಿಂದ ಬಂದೈತಿ ಪಾಪ ಸುಸ್ತಾಗಿ, ಹಾಲೇನ ಮಕ ಸಿಡ್ರಿಸ್ಕೊಂಡು ಆ ಮಗಿನ ಮೇಲೆ ಉದ್ದಕ್ಕೂ ಜಗಳಕ್ಕೆ ಹೋಗ್ಬೇಡ, ಸುಮ್ಮನಿರು ನೀನು. ಹ್ಞೂ.
ಏಯ್ ಸುಮ್ಮ ಕುಕ್ಕಳೆ, ನನಗೆ ಬುದ್ಧಿ ಹೇಳಕ್ ಬರ್ತಾಳೆ. ಈಗ ಇತ್ಲಿಂದ ಗುದ್ದಿರ್ ಮುಷ್ಟ್ ನರ್ಗಾಗ್ಬೇಕು. ನಡಿಯ ಒಳಕಿನ್ನ.
ನೀನಿನ್ನು ಯಾವ ಕಾಲದಾಗಿದ್ಯಾ ಮಾರಾಯ ನೀನು? ರಾಮ ಭಗವಂತ, ಪ್ರಪಂಚ ಯೋಟ್ ಮುಂದ್ಕೋಯೈತೆ, ನೀನು ಇನ್ನೂ ಹಳೇ ಕಾಲದಾಗೆ ಇದ್ದ. ಅಯ್ಯ ಅಯ್ಯ ಅಯ್ಯ, ಹಿಂಗ್ ಮಾಡಬೇಡ, ಹೆಣ್ಮಕ್ಳ ಮೇಲೆ ಹಿಂಗ್ ಅನುಮಾನ ಪಡಬೇಡಪ್ಪ ನೀನು, ಸುಮ್ಮನಿರ್ ನೀನು.